ಉದ್ಯಾನ ನಗರಿ ಅಥವಾ ಸಿಲಿಕಾನ್ ಸಿಟಿ.
ರಾಮನಗರ್, ಉಡುಪಿ, ವಿಜಯಪುರ, ದಾವಣಗೆರೆ, ಚಿತ್ರದುರ್ಗ, ಧಾರವಾಡ, ಬೆಳಗಾವಿ, ಬಳ್ಳಾರಿ, ಕಲಬುರ್ಗಿ, ರಾಯಚೂರು, ಮೈಸೂರು, ಕೋಲಾರ, ಹಾವೇರಿ, ಬನವಾಸಿ, ಗಂಗಾವತಿ, ಮಡಿಕೇರಿ, ಮಂಗಳೂರು, ಕಾರವಾರ, ತಲಕಾಡು, ಬಾದಾಮಿ.
ರೇಷ್ಮೆ ನಗರ. ಕೃಷ್ಣಾನಗರಿ. ಗುಮ್ಮಟ ನಗರಿ. ಬೆಣ್ಣೆ ನಗರಿ. ಕೋಟೆನಾಡು. ಪೇಡಾನಗರಿ. ಕುಂದಾನಗರಿ. ಗಣಿನಾಡು. ತೊಗರೆನಾಡು. ಬಿಸಿಲೆನಾಡು. ಸಾಹಿತ್ಯ ನಗರಿ. ಚಿನ್ನದ ನಾಡು. ಏಲಕ್ಕಿ ನಾಡು. ಕದಂಬರ ನಾಡು. ಭತ್ತದ ನಾಡು. ಮಂಜಿನ ನಗರಿ. ಬಂದರು ನಗರಿ. ಜಲಪಾತಗಳ ನಗರಿ. ಗಂಗರ ನಾಡು. ಚಾಲುಕ್ಯರ ನಾಡು.
ರಾಷ್ಟ್ರೀಯ ಹಬ್ಬಗಳು.
ಸ್ವತಂತ್ರ ದಿನಾಚರಣೆ, ಗಣರಾಜ್ಯೋತ್ಸವ, ಗಾಂಧಿ ಜಯಂತಿ.
ರಾಷ್ಟ್ರೀಯ ತರಕಾರಿ.
ಕುಂಬಳಕಾಯಿ.
ರಾಷ್ಟ್ರೀಯ ಪಿತ.
ಮಹಾತ್ಮ ಗಾಂಧೀಜಿ.
ರಾಷ್ಟ್ರೀಯ ಪ್ರಶಸ್ತಿ.
ಭಾರತದ.
ಬೆಳಗಾವಿ ಜಿಲ್ಲೆಯ RAIBAG ತಾಲೂಕಿನ ಅಳಗೋಡಿ ಗ್ರಾಮದ ವ್ಯಾಪ್ತಿಯ ಹುಣಶನಕೋಡಿಯ ಬಡ ಕುಟುಂಬ ಸಿದ್ದರಾಜು ಮಂಜುಳಾ ದಂಪತಿಯ ಪ್ರಾಥಮಿಕ ಕನ್ನಡ ಶಾಲೆ ಹುಣಶನಕೋಡಿಯ ಒಂದನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ಈ ಸೌಜನ್ಯ ವಯಸ್ಸಿನಲ್ಲಿ ಅ ಆ ರ ಠ ಇ ಕ ಕಲಿಯುವ ವಯಸ್ಸು. ಆದರೆ ಈಕೆ ಅದನ್ನೆಲ್ಲ ಮೀರಿ ಈಗಿನಿಂದಲೇ ಸ್ಪರ್ಧಾತ್ಮಕ ಮನೋಭಾವನೆಯನ್ನು ಕಡೆಗೆ ಒಲವು ತೋರಿಸುತ್ತಿರುವುದು ಸಾಮಾನ್ಯರಿಗೆ ಆಶ್ಚರ್ಯ. ಸಣ್ಣ ವಯಸ್ಸಿನಲ್ಲೇ ಇಷ್ಟೊಂದು ಜ್ಞಾನದ ಹಸಿವು ಹೊಂದಿರುವುದು ಕುಟುಂಬದಲ್ಲಿ ಹರುಷ ಮೂಡಿಸಿದ್ದಾಳೆ. ಆದರೆ ಈ ವಯಸ್ಸಿನಲ್ಲಿ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗುವ ಕನಸು ಕಂಡಿದ್ದಾಳೆ. ಈಗಿನಿಂದ ಓದಿನಲ್ಲಿ ತುಂಬಾ ಆಸಕ್ತಿ ಹಾಗೂ ಜ್ಞಾಪಕ ಶಕ್ತಿ ಹೊಂದಿದ್ದು ಅದನ್ನು ಅರಿತ ತಂದೆ ತಾಯಿ, ದೊಡ್ಡಪ್ಪ, ಅಜ್ಜ ಅಜ್ಜಿ ದಿನಾಲೂ ರಾಜ್ಯದ ಮಾಹಿತಿ, ದೇಶದ ಮಾಹಿತಿ ಮತ್ತು ಸಾಮಾನ್ಯ ಜ್ಞಾನ ಹೇಳಿಕೊಡುತ್ತಾ ಹೀಗೆ ಸಾವಿರಕ್ಕೂ ಹೆಚ್ಚು ಪ್ರಶ್ನೆಗೆ ಉತ್ತರಗಳನ್ನು ಪುಟ್ಟ ಮಗು ಸೌಜನ್ಯಳಿಗೆ ಕಂಠಪಾಠ ಮಾಡಿಸಿದ್ದಾರೆ. ಇನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹುಣಸೆನಕೋಡಿ ಗುರುಗಳು ಮಾತು, ಸೌಜನ್ಯ ಎಲ್ಲ ವಿದ್ಯಾರ್ಥಿಗಳಿಗಿಂತ ವಿಭಿನ್ನವಾಗಿ ಇದ್ದಾಳೆ. ಇವಳಿಗೆ ಜ್ಞಾಪಕ ಶಕ್ತಿ ಹೆಚ್ಚಿದ್ದು ಹಾಗೂ ಓದಿನಲ್ಲಿ ತುಂಬಾ ಆಸಕ್ತಿ ತೋರುತ್ತಾಳೆ ಎಂದು ಸೌಜನ್ಯಳ ಬಗ್ಗೆ ಗುಣಗಾನ ಮಾಡಿದ್ದಾರೆ. ವರದಿ ಲೋಕೇಶ್ ನಸಲಾಪುರೆ. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ eighty five news box Kannada. Like and share, subscribe.